ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಶಾಂತಿ ಅವರು ಮೀನಾನ ಸೈಡಿಗೆ ಕರ್ಕೊಬಂದು ಮಾತಾಡ್ತಾ ಇದ್ದಾರೆ. ಏ ಏನೇ ಮಾತು ಮುಂಚೆ ಎದುರುತ್ತೆ ಕೊಡ್ತೀಯಲ್ಲ, ನಿನ್ನ ಗಂಡಂಗು ನೀನೇ ಹೇಳ್ಕೊಟ್ಟಿರೋದಾ ಅಂತ ಹೇಳಿದಾಗ ಮೀನಾ, ಅತ್ತೆ ಮುಂದಿನ ವಾರ ಸೈಕ್ಲೋನ್ ಬರುತ್ತಂತೆ, ಅದಕ್ಕೂ ನಾನೇ ಕಾರಣನಾ ಅಂತ ಹೇಳಿದಾಗ ಶಾಂತಿಯವರು, ಹೇಯ್ ಹೋಗೆ ಹೋಗಿ ಕೆಲಸ ನೋಡ್ಕೋ ಹೋಗೆ ಅಂತ ಮೀನಾಗೆ ಹೇಳಿ ಕಳಿಸ್ತಾರೆ. ಇಲ್ಲಿ ರೋಹಿಣಿ ಮತ್ತು ಮನೋಜರು ಇರ್ತಾರಲ್ಲ, ಎಲ್ಲ ಇದಕ್ಕೆಲ್ಲ ನೀನೇ ನೀನೇ ಕಾರಣ. ಆ ಛಾಯಾ ಇಪ್ಪತ್ತೇಳು ಲಕ್ಷ ಕೊಟ್ಟಿರೋದನ್ನ ನನ್ನ ಹತ್ರ ಹೇಳಿದಿದ್ರೆ ಈ ರೀತಿಯಲ್ಲಿ ಆಗಕ್ಕೆ ನಾನು ಬಿಡ್ತಾನೆ ಇರಲಿಲ್ಲ. ನೋಡು, ನಿನ್ನಿಂದ ಓನರ್ ಆಗಿದ್ದ ನನ್ನ ಮಗ ಇವತ್ತು ಸ್ಟಾಫ್ ಆಗಿದ್ದಾನೆ. ಮೊದಲು ಆ ಇಪ್ಪತ್ತೇಳು ಲಕ್ಷನ ಹೊಂದಿಸಿ ಅವನ ಕೈಗೆ ಕೊಟ್ಬಿಡು. ಮನೋಜ ಏನೋ ನೋಡ್ತಿದ್ಯಾ, ಹೋಗೋ ಶೋರೂಮ್ಗೆ ಅಂತ ಹೇಳಿದಾಗ ಮನೋಜರು, ಅಮ್ಮ ಒಳಗಡೆ ಬ್ಯಾಗ್ ಇದೆ ಅಂತ ಹೇಳಿದಾಗ ಶಾಂತಿಯವರು, ಏ ಬ್ಯಾಗು ಬೇಡ ಏನು ಬೇಡ ಹೋಗ್ತಾರೋ ಅಂತ ಹೇಳಿದಾಗ ಮನೋಜವರು ಹೋಗ್ತಾರೆ. ಇದನ್ನೆಲ್ಲ ಸೂರ್ಯ ಅವರು ದೂರದಿಂದ ನಿಂತ್ಕೊಂಡು ಕೇಳಿಸ್ಕೊಂತಾ ಇರ್ತಾರೆ. ಸೂರ್ಯ ಅವ್ರನ್ನ ನೋಡಿ ರೋಹಿಣಿ ಹೊಟ್ಟೆ ಉರ್ಕೊಂತಾಳೆ. ಇಲ್ಲಿ ಸೂರ್ಯ ಮೀನಾ ಮಾತಾಡ್ತಾ ಇದ್ದಾರೆ. ಸೂರ್ಯ ಮೀನಾ ಮಾತಾಡೋದನ್ನ ಶಾಂತಿಯವರು ಮತ್ತೆ ರೋಹಿಣಿಯವರು ಕೇಳಿಸ್ಕೊಂತಾ ಇದ್ದಾರೆ. ಮೀನಾ, ನಿನ್ ಪಾರ್ಟಿಗೆ ಇನ್ನೊಬ್ರು ಸೇರ್ಕೊಂಡ್ಬಿಟ್ರು ಕಣೆ, ಅದ್ಯಾರು ಅಂತೀಯಾ? ಆ ಪೌಡ್ರಮ್ಮ. ಪ್ರತಿದಿನ ಸಕ್ಕರೆ ನಿನಗೆ ಬೈತಾನೆ ಇರೋರು, ಈಗ ಪೌಡ್ರಮ್ಮಂಗೂ ಅಷ್ಟೇ ಬೈದು ಹೊಡಿತಾ ಇದ್ದಾರೆ ಅಂತ ಹೇಳಿದಾಗ ಮೀನಾ, ರೀ ಅತ್ತೆ ಬೈಯೋದು ನನಗೆ ರೂಢಿ ಆಗ್ಬಿಟ್ಟಿದೆ. ಒಂದು ದಿನ ಅತ್ತೆ ಬೈದಿಲ್ಲ ಅಂದರೆ ಯಾಕೆ ಬೈದಿಲ್ಲ ಅಂತ ಡೌಟ್ ನನಗೆ ಬರ್ತಾ ಇರುತ್ತೆ. ಆದರೆ ರೋಹಿಣಿಗೆ ಇದೆಲ್ಲ ವಸ್ತು ಅಂತ ಹೇಳಿದಾಗ ಸೂರ್ಯ, ಯೋಚನೆ ಮಾಡಬೇಡ ಮೀನಾ, ಇದೆಲ್ಲ ಹೋಗ್ತಾ ಹೋಗ್ತಾ ಪೌಡ್ರಮ್ಮಂಗು ಅಡ್ಜಸ್ಟ್ ಆಗುತ್ತೆ, ಚಿಂತೆ ಮಾಡಬೇಡ. ಆದರೆ ಒಂದು ವಿಷಯ, ಸಕ್ಕರೆ ಏನೇ ಮಾಡಿದ್ರು ಆ ಮೈಕಮ್ಮಂಗೆ ಮಾತ್ರ ಬೈಯೋಕ್ಕಾಗಲ್ಲ. ಯಾಕೆ ಹೇಳು? ಆ ಮೈಕಮ್ಮ ಬಾಯಿಗೆ ಬಂದಾಗೆ ಮನಸ್ಸಲ್ಲಿರೋದನ್ನ ಹೇಳೇ ಬಿಡುತ್ತೆ, ಆಯಮ್ಮನ್ ಮಾತ್ರ ಬೈಯೋಕ್ಕಾಗಲ್ಲ ಅಂತ ಹೇಳಿದಾಗ ಮೀನಾ, ರೀ ಹೌದು ರೀ, ಶ್ರುತಿ ಮನಸ್ಸಲ್ಲಿರೋದನ್ನ ಹಾಗೆ ಹೇಳ್ಬಿಡ್ತಾಳೆ, ಅವಳು ಯಾರಿಗೂ ಎದುರೋದಿಲ್ಲ ಅಂತ ಹೇಳಿದಾಗ ಶಾಂತಿಯವರು, ಓ ಇವ್ರು ಮೂರು ಜನ ಒಂದಾಗ್ಬಿಟ್ರೆ ಸಿಕ್ಕಾಪಟ್ಟೆ ಕಷ್ಟ, ಆಗಾಗಕ್ಕೆ ನಾನು ಬಿಡಬಾರ್ದು ಅಂತ ಹೇಳಿ ರೂಮ್ ಕಡೆ ಹೋಗ್ತಾರೆ. ಈಗ ರೋಹಿಣಿಯವರು, ನನ್ನ ಪರಿಸ್ಥಿತಿ ನೋಡಿ ಇವರು ಆಡ್ಕೊತಾ ಇದ್ದಾರ ಛೇ ಅಂತ ರೂಮ್ ಒಳಗಡೆ ಹೋಗ್ತಾರೆ. ಈಗ ಮೀನಾ, ರೀ ಆ ವಿಶ್ವಾಸ್ ಬಗ್ಗೆ ವಿಚಾರಿಸಿದ್ರ ಅಂತ ಹೇಳಿದಾಗ ಸೂರ್ಯ, ಹೂನಮ್ಮ ವಿಚಾರಿಸ್ದೆ, ಆದರೆ ಅವನ ಹತ್ರ ಹೋಗಿ ನಾನು ಡೈರೆಕ್ಟಾಗಿ ಕೇಳೋಕ್ಕಾಗಲ್ಲ. ಆ ವಿಶ್ವಾಸ್ಗೆ ಒಬ್ಬ ನಟ ಪರಿಚಯ ಇದ್ದಾನಂತೆ, ಆ ನಟನ ಮನೆಗೋಗಿ ನೀನೇ ಕೇಳಬೇಕು, ಸರ್ ನಾನು ಹೂ ಮಾರಳು, ನಿಮ್ಮ ಮನೆಗೆ ಹೂ ಬೇಕಾ ಅಂತ ಹೋಗಿ ಕೇಳಬೇಕು ಅಂತ ಹೇಳಿದಾಗ ಮೀನಾ, ರೀ ನಾನೊಬ್ಬಳೇ ಹೋಗಿ ಕೇಳಬೇಕಾ, ನನಗೆ ಭಯ ಆಗುತ್ತೆ ಅಂತ ಹೇಳಿದಾಗ ಸೂರ್ಯ, ಏ ನಾನೇ ಹೋಗ್ಬೋದಮ್ಮ, ಆದರೆ ಅವನಿಗೆ ಡೌಟ್ ಬಂದ್ಬಿಟ್ರೆ ಅವನು ಯಾವ ವಿಷಯನೂ ಬಾಯಿ ಬಿಡೋದಿಲ್ಲ ಅದಕ್ಕೆ ಅಂತ ಹೇಳಿದಾಗ ಮೀನಾ, ಸರಿ ರೀ ನಾನೇ ಹೋಗಿ ಕೇಳ್ತೀನಿ ಅಂತ ಹೇಳ್ತಾರೆ.
ಈ ಕಡೆ ಮನೋಜ್ ಮತ್ತೆ ರೋಹಿಣಿಯವರು ಮಾತಾಡ್ತಾ ಇದ್ದಾರೆ. ರೋಹಿಣಿ, ನನ್ನ ಮಾನ ಮರ್ಯಾದೆಯೆಲ್ಲ ಹಾಳಾಗೋಯ್ತು, ಈ ಸೂರ್ಯನಿಂದನೇ ಎಲ್ಲನೂ ಆಗಿದ್ದು. ಗುಪ್ತಾ ಸರು ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ರು, ಮಾತಾಡ್ಸೋಣ ಅಂತ ಕಾಲ್ ಮಾಡಿದ್ರೆ ಕಾಲ್ನೇ ಪಿಕ್ ಮಾಡಿಲ್ಲ. ಅಲ್ಲಿ ಶೋರೂಮಲ್ಲಿ ನನ್ನ ಸ್ಟಾಫ್ಗಳ ಮುಂದೆ ಎಲ್ಲ ನನ್ನ ಮಾನ ಮರ್ಯಾದೆ ಹೊರಟೆ ಹೋಯ್ತು, ಅವ್ರು ನನಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಗೊತ್ತಾ ಅಂತ ಹೇಳಿದಾಗ ರೋಹಿಣಿಯವರು, ಬರೀ ಶೋರೂಮಲ್ಲಲ್ಲ ಮನೋಜ್, ಮನೇಲೂ ಕೂಡ ನಿಮಗೆ ಮರ್ಯಾದೆ ಇಲ್ಲ. ಆ ಮರ್ಯಾದೆ ಬರಬೇಕು ಅಂದರೆ ಮೊದಲು ಆ ವಿಶ್ವಾಸನ ಹುಡುಕ್ಬೇಕು. ಅವ್ನು ಎತ್ಕೊಂಡು ಹೋಗಿದ್ದಾನಲ್ಲ ಆ ಮೂವತ್ತು ಲಕ್ಷನ ವಾಪಸ್ ತಂದು ಮಾವನ ಕೈಗೆ ಕೊಡಬೇಕು ಅಂತ ಹೇಳಿದಾಗ ಮನೋಜರು, ಏ ರೋಹಿಣಿ, ಅದು ಛಾಯೆ ಎತ್ಕೊಂಡೋಗಿರೋ ದುಡ್ಡಲ್ಲ ಮೂವತ್ತು ಲಕ್ಷ ಅಪ್ಪಂಗೆ ಕೊಡೋಕ್ಕೆ, ಅದು ಡೀಲರ್ಸಿಂದ ತೊಗೊಂಡಿರೋದು. ಸಮಯ ತಕ್ಕನಾಗಿ ಅವ್ರಿಗೆ ಐಟಮ್ಸ್ ಕೊಡಲಿಲ್ಲ ಅಂದರೆ ಅವರು ಗುಪ್ತಾ ಸರ್ಗೆ ಕಂಪ್ಲೇಂಟ್ ಮಾಡ್ತಾರೆ, ಆಮೇಲೆ ಶೋರೂಮ್ ಮುಚ್ಚೋ ಪರಿಸ್ಥಿತಿ ಬಂದೇ ಬರ್ಬೋದು ಅಂತ ಹೇಳಿದಾಗ ರೋಹಿಣಿಯವರು, ಐದು ಕೋಟಿ ಮನೆನ ಮೂರು ಕೋಟಿಗೆ ಕೊಡ್ತಾ ಇದ್ದೀವಿ ಅಂತ ಹೇಳ್ದಾಗ್ಲೇ ನಾವು ಯೋಚನೆ ಮಾಡಬೇಕಿತ್ತು ಅಂತ ಹೇಳಿದಾಗ ಮನೋಜರು, ಅಲ್ಲ ರೋಹಿಣಿ, ನೀನೇ ಅಲ್ವಾ ಮನೆ ಬೇಕು ಅಂತ ಹೇಳಿದ್ದು, ನೀನು ಬೇಡ ಅಂದಿದ್ರೆ ನಾನು ಬೇಡ ಅಂತ ಹೇಳ್ತಿದ್ದೆ. ಆಗ ರೋಹಿಣಿ, ಓ ಅದಕ್ಕೂ ನಾನೇ ಕಾರಣ ಅಲ್ವಾ? ಆಗ ಮನೋಜರು, ಹೋಗ್ಲಿ ಬಿಡು, ಕೋಪ ಮಾಡ್ಕೊಬೇಡ, ಅದರಲ್ಲಿ ನಂದು ತಪ್ಪಿದೆ. ಅಲ್ಲ, ಆ ಮೀನಾ ಹೇಳಿದ್ಲು ಅವತ್ತು ಅಪಶಕುನ ಆಗಿದೆ, ಅಡ್ವಾನ್ಸ್ ಕೊಟ್ಬಿಡಿ ಅಂತ, ಆದರೆ ನೀನೇ ಆ ಮಾತನ್ನ ಕೇಳಲಿಲ್ಲ. ಏನೂ ಇಲ್ಲ, ಇವತ್ತೇ ಅಡ್ವಾನ್ಸ್ ಕೊಡೋಣ ಅಂತ ಹೇಳ್ದೆ ಅಂತ ಹೇಳಿದಾಗ, ಓ ಇದಕ್ಕೂ ನಾನೇ ತಪ್ಪಲ್ವಾ? ನೋಡಿ, ಅವತ್ತು ಅವಳು ಹೇಳಿದ್ದು ನಿಜನೇ ಇರ್ಬೋದು, ಆದರೆ ಅವಳಿಗೆ ನಮ್ಮನ್ ಕಂಡ್ರೆ ಹೊಟ್ಟೆ ಉರಿ ಖಂಡಿತ ಇದೆ. ಮನೋಜ್, ಹೇಗಾದ್ರೂ ಮಾಡಿ ಆ ವಿಶ್ವಾಸನ ಹುಡುಕಿ ಆ ಮೂವತ್ತು ಲಕ್ಷನ ಈಸ್ಕೊಳ್ಳೋಣ ಅಂತ ಹೇಳಿದಾಗ ಮನೋಜರು, ಅಲ್ಲ ರೋಹಿಣಿ, ಆಗಲೇ ಕಂಪ್ಲೇಂಟ್ನ ಕೊಟ್ಟಿದ್ದೀವಿ, ಪೊಲೀಸರು ಹುಡುಕ್ತಾರಲ್ವಾ? ಆಗ ರೋಹಿಣಿಯವರು, ಮನೋಜ್, ಪೊಲೀಸರು ಹುಡುಕ್ತಾರೆ, ಆದರೆ ನಾವು ಕೂಡ ಹುಡುಕ್ಲೇಬೇಕು. ಈಗ ಮನೋಜರು, ರೋಹಿಣಿ ಯಾಕೆ ನಿಮ್ಮ ಅಪ್ಪನ ಹತ್ರ ನೀನು ಮೂವತ್ತು ಲಕ್ಷ ದುಡ್ಡು ಕೇಳಬಾರ್ದು? ಈಗ ರೋಹಿಣಿಯವರು, ಅಲ್ಲ ಮನೋಜ್, ನಾನು ನಮ್ಮ ಅಪ್ಪನ ಕಾಲ್ ಮಾಡಿದಾಗ ಯಾವಾಗಲೂ ದುಡ್ಡು ಬೇಕು ದುಡ್ಡು ಬೇಕು ಅಂದರೆ ಇವಳಿಗೆ ಅಪ್ಪ ಬೇಡ, ಬರೀ ದುಡ್ಡೇ ಬೇಕು ಅಂತ ಅವ್ರು ಅಂದ್ಕೊಳ್ಳೋದಿಲ್ವಾ ಅಂತ ಹೇಳಿದಾಗ ಮನೋಜವರು, ಅಲ್ಲ ರೋಹಿಣಿ, ಅವನು ಸಿಗೋದು ಲೇಟ್ ಆದರೆ. ಈಗ ರೋಹಿಣಿಯವರು, ಲೇಟ್ ಆದರೂ ಪರವಾಗಿಲ್ಲ ಮನೋಜ್, ನಾವೆಲ್ಲಿ ದುಡ್ಡು ಕಳ್ಕೊಂಡಿರ್ತೀವೋ ಅಲ್ಲೇ ದುಡ್ಡನ್ನು ಎತ್ಕೊಬೇಕು, ಆ ವಿಶ್ವಾಸನ ಹುಡುಕಿ ಅವನಿಂದ ದುಡ್ಡಿಸ್ಕೊಳ್ಳೋಣ ಅಂತ ರೋಹಿಣಿಯವರು ಹೇಳ್ತಾರೆ. ಈ ಕಡೆ ಆಕ್ಟರ್ ಸ್ನೇಹಿತ ಮನೆಗೆ ವಿಶಾಲಕ್ಷಮ್ಮ ಅವರು ಬರ್ತಾರೆ. ಸರ್ ನಮಸ್ತೆ, ನಿಮ್ಮ ಮನೆಯಲ್ಲಿ ಮದುವೆ ಅಂತ ಕೇಳ್ಪಟ್ಟೆ ಸರ್, ಫ್ಲವರ್ ಡೆಕೋರೇಷನ್ ಎಲ್ಲ ನಮಗೆ ಕೊಟ್ಬಿಡಿ ಅಂತ ಹೇಳಿದಾಗ ಸ್ನೇಹಿತರು, ಮೇಡಮ್ ಫ್ಲವರ್ ಡೆಕೋರೇಷನ್ ಡಿಸೈನ್ ಎಲ್ಲ ನನ್ನ ಸಿಸ್ಟರ್ ನೋಡ್ಕೊತಾರೆ, ದುಡ್ಡಿನ ವ್ಯವಹಾರ ಮಾತ್ರ ನಂದು, ನಿಮ್ಮ ನಂಬರ್ ಕೊಟ್ಟೋಗಿರಿ ಮೇಡಮ್, ನಾನು ಕಾಲ್ ಮಾಡ್ತೀನಿ ಅಂತ ಹೇಳಿದಾಗ ವಿಶಾಲಕ್ಷಮ್ಮ ಅವರು, ಸರಿ ಸರ್ ಹಾಗೆ ಆಗಲಿ ಸರ್, ಒಂದು ಮಾತು ಸರ್, ಗಿಡದಲ್ಲಿ ಹರಳಿರೋ ಹೂಗಿನ ಈ ವಿಶಾಲಕ್ಷಮ್ಮನ ಕೈಯಲ್ಲಿ ಹರಳಿರೋ ಹೂಗಳೇ ಹೆಚ್ಚು ಸರ್, ನೋಡಿ ಸರ್ ಮದುವೆ ಇಲ್ಲಿ ಅಂದ್ರಿ ಅಂತ ಹೇಳಿದಾಗ ಸ್ನೇಹಿತರು, ರಾಮ್ನಾರಾಯಣ್ ಅವ್ರ ರೆಸಾರ್ಟಲ್ಲಿ ಅಂತ ಹೇಳಿದಾಗ ವಿಶಾಲಾಕ್ಷಮ್ಮ ಅವರು, ಸರ್ ರಾಮನಾರಾಯಣ್ ಅವ್ರ ಎಸ್ಟೇಟಾ, ಅವ್ರನ್ನ ಒಂದು ಮಾತು ಕೇಳಿ ನೋಡಿ ಸರ್ ಅಂತ ಹೇಳ್ತಾರೆ. ಈಗ ಸ್ನೇಹಿತರು, ಆಯಿತು ಮೇಡಮ್ ನಾನು ಮಾತಾಡಿ ಹೇಳ್ತೀನಿ ಅಂತ ಹೇಳ್ತಾರೆ. ಈಗ ವಿಶಾಲಾಕ್ಷಿಯವರು ಈಚೆ ಬರ್ತಾರೆ. ಈಗ ಮೀನಾ ಇಲ್ಲಿಗೆ ಮನೆಗೆ ಹೂ ಕೊಡೋದಾ ಅಂತ ಕೇಳಕ್ಕೆ ಬರ್ತಾರೆ. ಸರ್ ನಮಸ್ತೆ, ನನ್ನ ಹೆಸರು ಮೀನಾ ಅಂತ, ಅಕ್ಕಪಕ್ಕ ಮನೆಗೆಲ್ಲ ಹೂ ಕೊಡ್ತೀನಿ, ನಿಮ್ಮ ಮನೆಗೂ ಹೂ ಕೊಡ್ಬೋದಾ ಅಂತ ಹೇಳಿದಾಗ ಸ್ನೇಹಿತರು, ಹಾಂ ಕೊಡಿ ಅಂತ ಹೇಳಿದಾಗ ಮೀನಾ, ಸರ್ ಎಷ್ಟು ಹೂ ಬೇಕು ಸರ್ ಅಂತ ಹೇಳಿದಾಗ ಸ್ನೇಹಿತರು, ಮೇಡಮ್ ಒಂದು ಇನ್ನೂರು ರೂಪಾಯಿ ಹೂ ಕೊಡಿ. ಆಗ ಮೀನಾ, ಸರಿ ಸರ್, ರಾಯರಿಗೆ ಕನಕಾಂಬ್ರದು, ವೆಂಕಟೇಶ್ವರಂಗೆ ತುಳಸಿ ಹಾರ ಈ ರೀತಿ ಕೊಡ್ಲಾ ಅಂತ ಹೇಳಿದಾಗ ಸ್ನೇಹಿತರು, ಓ ತುಂಬ ತಿಳ್ಕೊಂಡಿದ್ದೀರಮ್ಮ ಅಂತ ಹೇಳಿದಾಗ ಮೀನಾ, ಸರ್ ದೇವಸ್ಥಾನದಲ್ಲೇ ಬೆಳೆದ ಹುಡುಗಿ ನಾನು, ಇದ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಗೊತ್ತು ಸರ್, ನಾನು ಹೂವಿನ ಆರ್ಡ್ರ್ ಕೂಡ ತಗೊತೀನಿ, ಇದು ನನ್ನ ವಿಸಿಟಿಂಗ್ ಕಾರ್ಡ್ ತಗೊಳ್ಳಿ ಸರ್ ಅಂತ ಹೇಳಿ ಮೀನಾ ಈಚೆ ಬರ್ತಾಳೆ. ಈಗ ವಿಶಾಲಾಕ್ಷಮ್ಮ ಅವರು, ಏ ಎಲ್ಲೇ ಮದುವೆ ಮನೆ ಇದ್ರು ಹುಡಿಕೊಂಡು ಬಂದ್ಬಿಡ್ತೀಯಲ್ಲೇ, ಆ ಆರ್ಡ್ರ್ ಆಗಲೇ ನನಗೆ ಸಿಕ್ಕಾಯ್ತು, ಇಲ್ಲಿ ಮದುವೆ ಮನೆ ಅಂತ ನಿನಗೆ ಮೊದಲೇ ಗೊತ್ತಿತ್ತಾ ಅಂತ ಹೇಳಿದಾಗ ಮೀನಾ, ಮೇಡಮ್ ಒಂದು ನಿಮಿಷ ಅಂತ ಹೇಳಿ ಒಳಗಡೆ ಹೋಗಿ ಮಾತಾಡ್ಕೊಂಬರ್ತಾಳೆ. ಮೇಡಮ್ thank you madam, ಈ ಮದುವೆ ಮನೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ಓನರ್ ಹತ್ರ ಮಾತಾಡಿದೆ, ನನಗೆ ಫ್ಲವರ್ ಡೆಕೋರೇಷನ್ ಕೊಡಿ ಅಂತ ಹೇಳಿದ್ದೀನಿ, ನೋಡೋಣ ಅಂತ ಹೇಳಿದ್ದಾರೆ. ಮೇಡಮ್ ಹೀಗೆ ನನಗೆ ಇನ್ಫಾರ್ಮೇಷನ್ ಕೊಡ್ತಾ ಇರಿ, ಬೇಕಾದರೆ ನಿಮಗೆ ಕಮಿಷನ್ ಕೊಡ್ತೀನಿ ಅಂತ ಹೇಳಿದಾಗ ವಿಶಾಲಾಕ್ಷಮ್ಮ ಅವರು ಏ ಅಂತ ಹೇಳ್ತಾರೆ. ಈಗ ಮೀನಾ ಅವರು, ಮೇಡಮ್ ನನಗೆ ತುಂಬ ಕೆಲಸ ಇದೆ, ಟೈಮ್ ಇಲ್ಲ, ನಾನಿನ್ನ ಬರ್ತೀನಿ ಅಂತ ಹೇಳಿ ಮೀನಾ ಇಲ್ಲಿಂದ ಬರ್ತಾಳೆ. ಇಲ್ಲಿ ಗ್ಯಾರೇಜಿಗೆ ಸೂರ್ಯ ಬರ್ತಾನೆ. ಆಗ ಚೇತನ್ ಅವರು, ಸೂರ್ಯ ಒಂದೊಳ್ಳೆ ವಿಷಯ ಇದೆ ಕಣೋ, ನನ್ನ ಫ್ರೆಂಡು ಕಾರ್ ಡ್ರೈವಿಂಗ್ ಸ್ಕೂಲ್ನ ಮಾರ್ತಾ ಇದ್ದಾನೆ, ಅಲ್ಲಿರೋ ಕಾರ್ಗಳನ್ನೆಲ್ಲ ತಗೊಂಡು ಡ್ರೈವಿಂಗ್ ಸ್ಕೂಲ್ನ ಓಪನ್ ಮಾಡ್ಬೋದು ಕಣೋ ಅಂತ ಹೇಳಿದಾಗ ಸೂರ್ಯ, ಏ ಒಳ್ಳೆ ಐಡಿಯಾ, ಈ ಕೆಲಸನ ನಾವು ಮಾಡ್ಬೋದಲ್ಲೋ ಅಂತ ಹೇಳಿದಾಗ ಚೇತನ, ಹೂ ಕಣೋ ಮಾಡ್ಬೋದು, ಆದರೆ ಒಂದು ಪ್ರಾಬ್ಲಮ್ ಇದೆ, ಈ ಕಾರ್ ಡ್ರೈವಿಂಗ್ ಸ್ಕೂಲ್ಗೆ ಒಂದು ಅಡ್ರೆಸ್ ಕೊಡಬೇಕು, ಯಾವ್ದಾರೋ ಒಂದು ಆಫೀಸ್ ಆದರೂ ಓಪನ್ ಮಾಡಬೇಕಾಗತ್ತೆ ಕಣೋ, ನಿಮ್ಮನೆ ಅಡ್ರೆಸ್ ಕೊಡ್ಬೋದು, ನಿಮ್ಮನೆ ಅಕ್ಕಪಕ್ಕ ರೋಡ್ಗಳೆಲ್ಲ ಚೆನ್ನಾಗಿದೆ, ಅಲ್ಲೇ ಬೇಕಾದರೆ ಕಾರ್ ಡ್ರೈವಿಂಗ್ ಕ್ಲಾಸ್ನ ಕಲಿಸ್ಬೋದು ಅಂತ ಹೇಳಿದಾಗ ಸೂರ್ಯ, ಹ್ಞೂ ಒಳ್ಳೆ ಒಡಿಯೇನೆ, ಅಪ್ಪ ತುಂಬ ಖುಷಿ ಪಡ್ತಾರೆ, ಆದರೆ ಸಕ್ಕರೆನೆ ಏನಾದ್ರು ಖ್ಯಾತೆ ತೆಗಿತಾರೆ, ಸರಿ ಟೈಮ್ ನೋಡಿಕೊಂಡು ಮನೆಯಲ್ಲಿ ಮಾತಾಡ್ತೀನಿ ಅಂತ ಹೇಳಬೇಕಾದ್ರೆ ಇಲ್ಲಿಗೆ ಮೀನಾ ಬರ್ತಾರೆ. ಮೀನಾ ನೋಡಮ್ಮ ಒಂದೊಳ್ಳೆ ವಿಷಯ ಇದೆ, ಯಾರೋ ಕಾರ್ ಡ್ರೈವಿಂಗ್ ಕ್ಲಾಸ್ನ ಮಾರ್ತಾ ಇದಾರಂತೆ, ಅಲ್ಲಿರೋ ಕಾರ್ಗಳನ್ನ ತೊಗೊಂಡು ನಾವು ಡ್ರೈವಿಂಗ್ ಕ್ಲಾಸ್ನ ಓಪನ್ ಮಾಡ್ಬೋದು, ಅದು ನಮ್ಮನೇನಲ್ಲೇ ಅಂತ ಹೇಳಿದಾಗ ಮೀನಾ, ರೀ ಅತ್ತೆ ಇದಕ್ಕೆ ಒಪ್ಕೊಳ್ಳಲ್ಲ ರೀ. ಆಗ ಸೂರ್ಯ, ಆಹಾ ಸಕ್ಕರೆನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ಯಾ, ನಾನು ಅದನ್ನೇ ಹೇಳ್ದೆ, ಈ ಮಾಡಲ್ಲ ಅಂದಮೇಲೆ ಯಾವ ಕೆಲಸನೂ ಆಗಲ್ಲಮ್ಮ, ಪ್ರಯತ್ನ ಪಡಬೇಕು, ನೋಡೋಣ ಬಿಡು. ಅದು ಸರಿ ಆ ಆ್ಯಕ್ಟ್ರ್ ಮನೆಗೆ ಹೋಗಿದ್ದ ಅಂತ ಹೇಳಿದಾಗ ಮೀನಾ, ಊರಿಗೆ ಹೋಗಿದ್ದೆ, ಅವರು ನನಗೆ ಹೂವಿನ ಆರ್ಡ್ರ್ ಕೊಟ್ಟರು ರೀ, ಅವರು ತುಂಬ ಒಳ್ಳೆಯವರು ಅಂತ ಅನಿಸುತ್ತೆ ಅಂತ ಹೇಳಿದಾಗ ಸೂರ್ಯ, ಅದೇಗಮ್ಮ ನೀನು ಅವರನ್ನು ಒಳ್ಳೆಯವರು ಅಂತ್ಯಾ ಅಂತ ಹೇಳಿದಾಗ ಮೀನಾ, ರೀ ಅವರು ನೋಡಿದ್ರೆ ಗೊತ್ತಾಗುತ್ತೆ ಅವರು ತುಂಬ ಒಳ್ಳೆಯವರು ಅಂತ ಹೇಳಿದಾಗ ಸೂರ್ಯ, ಓ ಮದ್ವೆಗಿನ ಮುಂಚೆ ನನ್ನನ್ನು ರೌಡಿ ಅಂತಿದ್ದೆ ಅಂತ ಹೇಳಿದಾಗ ಮೀನಾ, ನೀವು ಆವಾಗಲೂ ರೌಡಿನೇ ಈಗಲೂ ರೌಡಿನೇ ಅಂತ ಹೇಳಿದಾಗ ಸೂರ್ಯ, ಸರಿನಮ್ಮ ಆಯಿತು, ನಿನಗೆ ಮಾತು ಕಳ್ಸೋಕ್ಕಾಗುತ್ತಾ, ನೆಕ್ಸ್ಟ್ ಟೈಮ್ ಹೋಗ್ಬೇಕಾದ್ರೆ ನನ್ಗೆ ಹೇಳು, ನಾನು ನಿನ್ನ ಜೊತೆ ಬರ್ತೀನಿ ಅಂತ ಸೂರ್ಯ ಮೀನಾಗೆ ಹೇಳ್ತಾನೆ. ಶಾಂತಿಯವರು ತಲೆ ಮೇಲೆ ಕೈ ಎತ್ಕೊಂಡು ಕೂತಿರ್ತಾರೆ. ಈಗ ಇಲ್ಲಿಗೆ ಮನೋಜ್ ಮತ್ತೆ ರೋಹಿಣಿಯವರು ಬರ್ತಾರೆ. ಮನೋಜ್, ಅತ್ತೆ ನಿದ್ದೆ ಮಾಡ್ತಾ ಇದ್ದಾರೆ ಅಂತ ರೋಹಿಣಿಯವರು ಮೆತ್ತಗೆ ಹೇಳ್ತಾರೆ. ಈಗ ಶಾಂತಿಯವರು ಬಂದ್ರಾ ಬನ್ನಿ, ಮನೆಯಲ್ಲಿ ನನಗೆ ಮರ್ಯಾದೆನೇ ಇಲ್ದಂಗೆ ಆಗೋಗ್ಬಿಟ್ಟಿದೆ ನಿಮ್ಮಿಂದ. ಅವರಿಬ್ಬರನ್ನು ತಲೆ ಮೇಲೆ ಎತ್ಕೊಂಡು ಮೆರೆಸ್ತಾ ಇದ್ರಿ, ಇವಾಗ ನೋಡಿ ನಿಮಗೆ ನಾಮ ಇಕ್ಕಿದ್ರು ಅಂತ ಹೇಳ್ತಾ ಇದ್ದಾರೆ ಆ ಸೂರ್ಯ ಮೀನಾ. ನೋಡಿ, ಈ ಮನೆಯಲ್ಲಿ ಮರ್ಯಾದೆ ಸಿಗ್ಬೇಕು ಅಂದ್ರೆ ಮೊದಲು ಆ ಮೂವತ್ತು ಲಕ್ಷನ ವಾಪಸ್ ಕೊಟ್ಬಿಡಿ, ಎಲ್ಲಿ ವಂಚುದ್ರಾ ಅಂತ ಹೇಳಿದಾಗ ರೋಹಿಣಿಯವರು, ಅತ್ತೆ ನಾವು ಕೂಡ ತುಂಬ ಟ್ರೈ ಮಾಡ್ತಾ ಇದೀವತ್ತೆ ಅಂತ ಹೇಳಿದಾಗ ಶಾಂತಿಯವರು, ಏ ಟ್ರೈಗೆ ಅಲ್ಲ, ಎಲ್ಲರೂ ಇಸ್ಕೊಂಬಂದು ಕೊಡಿ, ನಿಮ್ಮಪ್ಪನ ಕೇಳೆ ಅಂತ ಹೇಳಿದಾಗ ಮನೋಜರು, ಅಮ್ಮ ರೋಹಿಣಿಯವರಪ್ಪ ಜೈಲಲ್ಲಿದ್ದಾರಲ್ಲಮ್ಮ ಅಂತ ಹೇಳಿದಾಗ ಶಾಂತಿಯವರು, ಏ ಅದು ನನಗೆ ಗೊತ್ತು, ನಿಮ್ಮ ರಿಲೇಟಿವ್ ಯಾರು ಇಲ್ವಾ ಅವ್ರನ್ನ ಕೇಳಿ ಅಂತ ಹೇಳಿದಾಗ ರೋಹಿಣಿಯವರು, ಅತ್ತೆ ನಮ್ಮ ರಿಲೇಟಿವ್ ಯಾರು ಅಷ್ಟೊಂದು ಶ್ರೀಮಂತರಿಲ್ಲ ಅತ್ತೆ, ಎಲ್ಲರೂ ಬಡವರು, ನಮ್ಮಪ್ಪ ಚಿಕ್ಕ ವಯಸ್ಸಿಂದ ದುಡ್ದು ದುಡ್ದು ಇಷ್ಟು ಶ್ರೀಮಂತಿಕೆ ಬಂದಿದ್ದತ್ತೆ, ಆದರೆ ಅವರು ಜೈಲಲ್ಲಿದ್ದಾರೆ, ಅವ್ರ ಹತ್ರ ನನಗೆ ಕೇಳೋಕ್ಕಾಗ್ತಾ ಇಲ್ಲ. ಆಗ ಶಾಂತಿಯವರು, ಸರಿ ಆಯಿತು, ಮತ್ತೆ ದುಡ್ಡಿಗೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ? ಆಗ ಮನೋಜರು, ಅಮ್ಮ ಆ ಮೂವತ್ತು ಲಕ್ಷ ಎತ್ಕೊಂಡೋದ್ನಲ್ಲ ಆ ವಿಶ್ವಾಸ್, ಅವನನ್ನೇ ಹಿಡಿದು ಮೂವತ್ತು ಲಕ್ಷ ಇಸ್ಕೊಬಂದು ಅಪ್ಪಂಗೆ ಕೊಟ್ಬಿಡೋದಮ್ಮ ಅಂತ ಹೇಳಿದಾಗ ಶಾಂತಿಯವರು, ಏ ಮನೋಜ ಆಗೋ ಕೆಲಸ ಮಾತಾಡೋ. ಈಗ ಮನೋಜರು, ಅಮ್ಮ ಇಲ್ಲಮ್ಮ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಲ್ಲ, ಬೇಗ ಆ ದುಡ್ಡನ್ನು ಕೊಡ್ತಾರೆ ಅಂತ ಹೇಳ್ತಾನೆ. ಈಗ ಮೀನಾ ಸೂರ್ಯ ಮನೆಗೆ ಬರ್ತಾರೆ. ಆಗ ರಂಗನಾಥರು, ಯಾ ಯಾಕೋ ಸೂರ್ಯ ಇವತ್ತು ಟ್ರಿಪ್ಗೆ ಹೋಗಿಲ್ವಾ ಅಂತ ಹೇಳಿದಾಗ ಸೂರ್ಯ, ಅಪ್ಪ ಇವತ್ತು ಟ್ರಿಪ್ಪು ಆನೇ ಆಗಿಲ್ಲಪ್ಪ, ಬರೀ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಆ ದುಡ್ಡೆತ್ಕೊಂಡೋದ್ನಲ್ಲ ವಿಶ್ವಾಸ್, ಅವನ ಬಗ್ಗೆನೇ ವಿಚಾರಿಸಿದಾಯ್ತು, ಎರಡು ಮೂರು ಕ್ಲೂ ಸಿಕ್ಕಿದೆ, ಅವನನ್ನ ಹುಡುಕ್ಬೇಕು ಅಂತ ಹೇಳಿದಾಗ ಮನೋಜರು, ಏ ಕ್ಲೂ ಸಿಕ್ತೇನೋ, ಆ ವಿಶ್ವಾಸ್ ಸಿಕ್ಬಿಟ್ನಾ ಅಂತ ಹೇಳಿದಾಗ ಸೂರ್ಯ, ಊನಪ್ಪ ಸಿಕ್ಬಿಟ್ಟ, ಅವನೇನು ಮನೋಜನೇನೋ ಸಿಕ್ ಸಿಕ್ತಲ್ಲೆಲ್ಲ ಸಿಗಾಕೊಳ್ಳೋಕ್ಕೆ ದುಡ್ಡೆತ್ಕೊಂಡು ಯಾವುದೋ ದೇಶಕ್ಕೆ ಹಾರೋಗಿರ್ತಾನೆ, ನಾವು ಅದನ್ನು ಕಂಡುಹಿಡಿಬೇಕಷ್ಟೇ ಅಂತ ಹೇಳಿದಾಗ ಮನೋಜರು, ಅಪ್ಪ ಆ ವಿಶ್ವಾಸ ಸಿಕ್ಕಿದ ತಕ್ಷಣ ನನ್ನ ಕೈಗೆ ದುಡ್ಡು ತಂದ್ಕೊಳಕ್ಕೆ ಹೇಳಪ್ಪ ಅಂತ ಹೇಳಿದಾಗ ಸೂರ್ಯ, ಯಾಕೋ ಆ ದುಡ್ಡು ತಂದು ಕೊಟ್ರೆ ನಾನೇನು ಛಾಯೆ ಕೊಟ್ಟಿರೋ ದುಡ್ಡು ಥರ ನಿನ್ ಥರ ಎತ್ಕೊಂಡು ಓಡೋಗ್ಬಿಡ್ತೀನ ಅಂತ ಹೇಳ್ತಾನೆ.